ಡೇಸಲ್ಲಿ ನೀವು ಯಾವತ್ತೂ ಮರೆಯಲಾಗದಂಥ ಒಂದು ವಿಷಯ ಅಥವಾ ಒಂದು ಘಟನೆ ನಮ್ಮ ಜೊತೆ ಶೇರ್ ಮಾಡಬೇಕು ಅಂದ್ರೆ?
ತುಂಬ ಘಟನೆ ಇದೆ. ಅಂದರೆ even every single moment with sir is like life lesson. He teaches you so many things. ನಮ್ಮ ಲೈಫ್ ಬಗ್ಗೆ ಇರಲಿ ಅಥವಾ ಎನಿಥಿಂಗ್, ಅವ್ರು ಮಾತಾಡ್ತಿದ್ರೇ it's an inspiration ನಮ್ಮ ಲೈಫ್ಗೆ. ಸೊ ಮೋಸ್ಟ್ ಇಂಪಾರ್ಟೆಂಟ್ ಥಿಂಗ್ ನನಗೆ ಹೇಳೋದಂದರೆ, ಲೈಕ್ ನಾನೊಂದು ಕ್ಲೈಮ್ಯಾಕ್ಸಲ್ಲಿ ಒಂದು ಶಾಟ್ ಇದೆ. ಸೊ ಆ ಶಾರ್ಟಲ್ಲಿ ನನಗೆ ಆ್ಯಕ್ಟಿಂಗ್ ಮಾಡ್ತಿರುವಾಗ ತುಂಬ ನರ್ವಸ್ ಆಗಿದೆ. ಸೊ ಸರ್ ಬಂದುಬಿಟ್ಟು ಸಿಂಪಲಾಗಿ ಹೇಳ್ಕೊಟ್ರು, ಈ ಎಮೋಷನ್ ಈ ಎಮೋಷನ್ ಮಧ್ಯದಲ್ಲಿ ನೀನು ಪರ್ಫಾರ್ಮ್ ಮಾಡಬೇಕು ಅಂತ. ಅದನ್ನು ಪರ್ಫಾರ್ಮ್ ಮಾಡಿದ ತಕ್ಷಣ he clap for me, and that is like lifetime memory for me.
Super Sukrutha. ನಾವು ಸೋಷಿಯಲ್ ಮೀಡಿಯಾದಲ್ಲಿ ನೋಡ್ತಿದ್ವಿ, ಮ್ಯಾಕ್ಸ್ ಚಿತ್ರ ಗೆಲ್ಬೇಕು ಅಂತ ಹೇಳಿ ಅವರು ದೇವರಲ್ಲಿ ಬೇಡ್ಕೊಂಡಿದ್ದು, ಆಂಜನೇಯ ದೇವಸ್ಥಾನಕ್ಕೆ ಹೋಗಿದ್ದು. ಓಕೆನಾ? ಜೈ ಆಂಜನೇಯ ಅನ್ನೋಣ.
ಜೈ ಆಂಜನೇಯ.
ಅಷ್ಟೇ, ಆ ಬಜರಂಗಿಯ ಆಶೀರ್ವಾದ ನಿಮ್ ಜೊತೆ ಇರಲಿ. Thank you so much Sukrutha, good luck.
ಧನ್ಯವಾದ. Thank you. 25th ಥಿಯೇಟ್ರಲ್ಲಿ ಸಿಗೋಣ. ಕರ್ನಾಟಕದವರಿಗೋಸ್ಕರ 2 ದಿವಸ ಮುಂಚೆನೇ ಬರ್ತಾ ಇದ್ದೀವಿ. ಬೇರೆ ಎಲ್ಲ ಲ್ಯಾಂಗ್ವೇಜಸಲ್ಲಿ 27th ಬರ್ತಾ ಇದ್ದೀವಿ. ಸೊ ಎಲ್ಲರೂ 25th double dhamaka ಮಾಡೋಣ. ಹಾಗೆ ನ್ಯೂ ಇಯರ್ ಇದೆ, ಹಾಗೆ ಸಂಕ್ರಾಂತಿ ಇದೆ. ಸೊ ಮ್ಯಾಕ್ಸ್ ಅಲ್ಲಿ ತನಕ ಮ್ಯಾಕ್ಸಿಮಮ್ ರನ್ ಆಗಲಿ ಅಂತ ಬೇಡ್ಕೊತೀನಿ. Thank you.
Lovely, thank you Sukrutha, good luck, good luck, thank you. ಸುಂದರವಾದಂತಹ performance ಮಾಡಿದಂತಹ ಸುಂದರಿಗೆ ಬರಲಿ ಚಪ್ಪಾಳೆ. ಅವರು ಸ್ವಲ್ಪ ಬ್ಯೂಟೀಸ್ನ ನೋಡಿ ಮರ್ತೋಗ್ಬಿಡ್ತಾರೆ ಚಪ್ಪಾಳೆ ಹೊಡೆಯೋದೆಲ್ಲ. ಬಟ್ ಬನ್ನಿ ಮೇಡಮ್, ನಿಮಗೆ ಖುಷಿ ಆಯ್ತಾ ನಮ್ಮ ಚಿತ್ರದುರ್ಗದಲ್ಲಿ ಡಾನ್ಸ್ ಮಾಡಿ, ಅದರಲ್ಲೂ ವಿಶೇಷವಾಗಿ ಮ್ಯಾಕ್ಸ್ ಇವೆಂಟಲ್ಲಿ, ಸುದೀಪ್ ಸರ್ ಅವರ ಇವೆಂಟಲ್ಲಿ ಡಾನ್ಸ್ ಮಾಡಿದ್ದು ಎಷ್ಟು ಖುಷಿ ಆಗ್ತಾ ಇದೆ?
ನಮಸ್ಕಾರ ಚಿತ್ರದುರ್ಗ. ಸಿಕ್ಕಾಪಟ್ಟೆ ಖುಷಿ ಆಯಿತು, ಯಾಕಂದರೆ ಆಲ್ವೇಸ್ ಸುದೀಪ್ ನಾನು. So Sudeep sir movie first day first show release ಆಯಿತು ಅಂದರೆ ನಾವು ಒಂದು 20-25 ಪೀಪಲ್, ನಮ್ಮದು ಟ್ರೆಡಿಷನ್ ಅದು, get together, first day first show ನೋಡೋದು, ಮನೆಗೆ ಹೋಗೋದು. ಸೊ ಇವತ್ತು ಅವರ ಒಂದು ಪ್ರೀ ರಿಲೀಸ್ ಇವೆಂಟಲ್ಲಿ ಅದು ನಾನು ಮೋಸ್ಟ್ ವೆಯ್ಟ್ ಮಾಡ್ತಿದ್ದಂಥ ಮೂವಿ. ಸೊ ನೋಡೋಕೆ ತುಂಬ ಖುಷಿಲಿ ನಾನು ಕಾಯ್ತಿದ್ದೀನಿ. 100% ಸಕ್ಸಸ್ ಆಗುತ್ತೆ. So all the very best Sudeep sir, love you. And ma'am is here. ನಿಮ್ಮ ಮುಂದೆ ಪರ್ಫಾರ್ಮ್ ಮಾಡಿ ಖುಷಿ ಆಯಿತು. Thank you so much. Thank you Anu.
Thank you Sharanya, thank you so much, thank you.